ಇತ್ತೆ ಈ ಹಳೆ ಕಟ್ಟದ ಮದಿಮೇಡ ಪುರ ಎಂಗೇಜ್ಮೆಂಟ್ ಇಂಚ ಪುರ ತೂಪನಮ ಬಾರಿ ನಾನಾ ನಮೂನೆದ ಎಂಗೇಜ್ಮೆಂಟ್, ಕಲರ್ಫುಲ್ ಎಂಗೇಜ್ಮೆಂಟ್, ಬಾನೊಡುಗೆ ಕಡಲಡುಗೆ ಪೂರ ಬಾರಿ ಬಾರಿ ನಮೂನೆದ ಉಂಡು. ಈ ಉಂಗಿಲ ಪಾಡ್ನ ಉಂಡತೆ ಎನ್ನ ಬಡಿದಿಲ್ಲ ಪಾಡ್ದಲ್ಲ ಇಂಕ್ ಉಂಗಿಲ. ಈ ಉಂಗಿಲ ಪಾಡ್ನವು ಅವು ಅಳಿಯದನ ಮಕ್ಕಳ ಕಟ್ಟದನ ಎಂಚಿನ ಕ್ರಮ?
ಇರೆಗೆ ಇರೆಗೆ ನಿಜವಾದ ತುಂಡ
ಹ್ಮ್ ಹ್ಮ್
ಒಂಜಿ ಅಲಿಯ ಕಟ್ಟದ ಮದ್ಮೇನ ಎಂಗೇಜ್ಮೆಂಟ್ ಎಲ್ಲ ಮುಗಿಪೊಡ್ನಾಂಡ ಬಾರಿ ಎಲ್ಲಿಯ ಖರ್ಚಿ. ಈ ಸಂಸ್ಕಾರ ದಾಯ ದೀತೀರ್ಕೆಂಡ ಸಮಾನತೆಗೆ ಬೋಡೋದು ಸಂಸ್ಕಾರ. ಮದ್ಮೆಗೆ ಒಂಜಿ ಕೋಟಿಲ ಮುಗಿಪೋಲಿ, ಐವ ಲಕ್ಷಲ ಮುಗಿಪೋಲಿ, ಖರ್ಚು ಮನ್ಪೋಲಿ, ರಡ್ಡು ಕೋಟ್ಲ ಮನ್ಪೋಲಿ, ಪತ್ತು ಸಾವಿರ ಆವಲಿ, ಒಂಜರ ಸಾವಿರ ಅಲಿಯ ಕಟ್ಟಡ ಆವಲಿ. ಎಂಚ ಕೇಂಡರ್ ಕೇಂಡ ಒಂಜಿ ಎಂಗೇಜ್ಮೆಂಟ್ನ ಬೋಡಾಯನೆ ಐನು ಬಚ್ಚಿರೆ ಬಜ್ಜಿ, ರಡ್ಡು ಬಚ್ಚಿರೆ ಬಜ್ಜಿ, ಚೂರು ಚೂರು ಐಟ ಕುಂಕುಮ, ಐಟೊಂಚೂರು ಮಲ್ಲಿಗೆ, ರಡ್ಡು ಅರಿವಾನ.
ಹ್ಮ್ ಹ್ಮ್
ಈ ರಡ್ಡು ಅರಿವಾನ ಒಂದು ಇದು ಇರೆಗ ಐಕ ಭಾವನಾತ್ಮಕವಾದ ತುಲೆ. ಒಂಜಿ ಇರೆಗೆ ಎಂಗೇಜ್ಮೆಂಟ್ ಒಂತೆ ದಿನ ಕುದುಂಬು ಒಂಜಿ ಚಿರಪರಿಚಿತ ಕುಟುಂಬಲು ಅಪರಿಚಿತ ಕುಟುಂಬಲು ಚಿರಪರಿಚಿತರಾದ
ಹ್ಮ್
ರಡ್ಡು ಕುಟುಂಬಲು ಭಾವನಾತ್ಮಕವಾದ ಒಟ್ಟಾದ
ಹ್ಮ್
ಒಟ್ಟಾದ ಸೇರುನವೇ ನಿಶ್ಚಿತಾರ್ಥ ಅಂತ ಪನ್ಪೇರೈಕ್ ನಿಶ್ಚಯ.
ಹಾ ನಿಶ್ಚಯ
ಅಲ್ಪ ಇರೆಗೆ ತ ಬಚ್ಚಿರ ಪನ್ಪುನಂಚಿನ ವಿಷಯ ಇರೆಗ್ ವಾ ತಸೆ ಪೇಪರ್ದಲ ಬಾರಿ ಒಂಜಿ ವಿಶೇಷ ಬಾಯಿನ ಸಾಕ್ಷಿ ಅವು ಆ ಸಾಕ್ಷಿ ಸುತ್ತವು.
ಓಹೋ
ಬಚ್ಚಿರ ಇಜ್ಜಿಂದನ ವಿಚಾರಣೆ ಆಪುಜಿ. ಆಂಡ ಇರೆಗ ಆ ಬಚ್ಚಿರ ಬಜ್ಜೆಯನ್ನು ಕೊರ್ದು ಬಚ್ಚಿರ ಬಜ್ಜೆಯನ್ನು ಇಂಚಿನ ಕುಟುಂಬದ ಇಂಚಿನ ಪೊನ್ನ ಇಂಚಿನೇನು ಮಾತಾದು ನಮ್ಮ ಗ್ರಾಮ ದೈವ ನಾವು ಕುಟುಂಬ ದೈವ ನಾವು ಸಾಕ್ಷಿಯಾದ ಎಂಕುಲು ನೇನು ಪಗಪುನಿತ ಮುಖಾಂತರ ರಡ್ಡು ಕುಟುಂಬಲು ಭಾವನಾತ್ಮಕವಾದ ಒಟ್ಟಪ್ಪ.
ಓಕೆ.
ಆನಿ ಬೋಡಾಯಿನ ದಾದ ಆ ಒಂಜಿ ಇರೆಗ್ ಎಂಗೇಜ್ಮೆಂಟ್ ಆದ ಬೋಡಾಯಿನ ಇಂಜಿನ ಹೊಂಡ ಒಂಜಿ ಕೋರಿ ರಡ್ಡು ಕೋರಿದ ಕಜಿಪು, ಒಂಚೂರು ರೊಟ್ಟಿ, ಬೊಕ್ಕೊಂಜಿ ಕಡಲೆ ಬಲ್ಲೆರ್ದ ಕಜಿಪು, ಇತ್ತನ ಒಂಜಿ ಬಗೆ ತರಕಾರಿಡು ಒಂಜಿ ಪತ್ತೆರ್ದ ಪದಿನೈದು ಜನ ಆವಡಾಯಿನಂಚಿನ ಎಂಗೇಜ್ಮೆಂಟ್ ಇನಿ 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 ಐಕ್ ಜನನೇ ಒಂಜಿ ಸಾವಿರದ ಮಿತ್ತು ಐತಿತ್ತ ಪ್ರಶ್ನೆ ಇಜ್ಜಿ.
ಹ್ಮ್
ಅವಳ ಇರೆಗ್ ಇರೆಗ್ ಈ ಕಾರ್ಯಕ್ರಮಲು ಅವೇನು ಬುಕ್ಕ ಪನ್ಪ ಇನಿ ಮಂತ್ ಮುರನೆ ಒಂಜಿ ಮದ್ಮೆಗೆ ಪೋಪುನತ್ತ ಒಂಜಿ ವಿಷಯ ಇರ್ಕೆಂಡ ಒಂಜಿ ಈಗ ಲಾಕ್ಡೌನ್ ದುಂಬು ಇರೆಗ್ ಮದ್ಮೆದ ಟೈಮ್ ಅಂದ್ರೆ ಯಾನ ಎಂಗೇಜ್ ಅತ ಯಾನ ಎಂಗೇಜ್ಮೆಂಟ್ ಪೋತೆ ಎಂಗೇಜ್ಮೆಂಟ್ ಪೋನಾಗ ಟೈಮ್ ಅಂತ ಇಜ್ಜಿ ಅವು ಕೇಕ್ ಬರೋದುಂಡು ಎಂಚ ಕೇಕ್ ಬೈಜಿ ಪಂಡ ಇತ್ತದ ಮದ್ಮೇಲು ಅದು ಅಂದ ಆ ಕೇಕ್ ಬತ್ತನ್ ಕೇಕ್ ಬಂದಾಗ ಯಾನ್ ಪಂಡೆ ಇತ್ತೆ ಬಚ್ಚಿರ ಬಜ್ಜಿ ಇಜ್ಜಿಂಡಲ ಇತ್ತದ ಎಂಗೇಜ್ಮೆಂಟ್ ಲಾಪ ಕೇಕ್ ಇಜ್ಜಿಂಡ ಇತ್ತದ ಎಂಗೇಜ್ಮೆಂಟ್ ಲಾಪುಜ.
ಹ್ಮ್ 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 ಓ ಓ ಓ ಹ್ಮ್
ಸ್ಥಿತಿ ತುಲೆ ಸ್ಥಿತಿ ನಮ್ಮ ಓಡೆಂಟ ಪೋತ ಪಂಡ ಆ ಕೇಕ್ ಕಟ್ಟಿಂಗ್ ಮಾತ್ರ ಕೇಕ್ ಕಟ್ಟಿಂಗ್ ಇತ್ತೆ ಐತೆ ಯಾನ್ ಯಾನ್ ಬಂದು ಪೋಯ್ನೆಟ್ ಅವು ಕೇಕ್ ಮಾತ್ರ ದೊಡ್ಡ ಕುಡ ಇರೆಗೈಟ್ ಬೆಡಿ ಮಾಡ್ದು ರಡ್ಡು ಇರೆಗ್ ಇರೆಗ ಸೂಲ್ ಅಕ್ಕುನ ಒಂಜಿ ದೃಶ್ಯ ಯಾನ್ ಕೇಳ್ನೆ ಒಂಜಿ ಭಾವನಾತ್ಮಕವಾದ ಒಟ್ಟಾಪನ ಕ್ಷಣ ಐಟ್ ಒಂಜಿ ಎಲ್ಲಿಯ ದೀಪ ಆ ಒಂಜಿ ಪ್ರಾಕೃತಿಕ ನರ್ತನ ಅಂತ ಒಂದು ಉಪ್ಪುಂಡು ಐನ ಇದೆಟ್ಟು ಒಂದು ಒಂದು ಯಾನ್ ಕೇನ್ನು ಒಂದು ಏರ್ ಗೊತ್ತುಂಡೆ ಒಂದು ಅಲಿಯ ಕಟ್ಟದ ಮದ್ಮೆದ ಪರಿಸ್ಥಿತಿನ ಪನ್ನು ಇರೆಗ ಅವು ದಾಯಗಿಂಚ ಆನಂದ್ ಯಾನ್ ಲೆಕ್ಕಾಚಾರ ಯಾನ್ ಪಾಡ್ನಾಗ ಯಾನ್ ಎನ್ನೆ ಇತ್ತೆ ನಮ್ಮ ಅನ್ಯ ಧರ್ಮೀಯರ್ನ ಮದ್ಮೇಲ ಒಂದುಲ್ಲ ಇತ್ತೆ ಮತ್ತೆ ಕ್ರಿಶ್ಚಿಯನ್ ಮದ್ಮೆಗೆ ಯಾನ್ ಪೋಪೆ.
ಕೇಕ್ ಎಂಜಿನ ಕಟ್ಟಿಂಗ ಓ ಓ ಪುಡಪರ ಹಾ ಹಾ ಓಕೆ.
ಕ್ರಿಶ್ಚಿಯನ್ ಮದ್ಮೆಗೆ ಅದು ಈರ್ಲ ಪೋಪಾರ್ ಗೊತ್ತಾನೆ ಏರ್ಲ ಪೋಪ ನಮ್ಮ ಮದ್ಮೆ ಪೋದು ಮತ್ತೆ ಎಂಜಾಯ್ ಅನ್ಪುವ ನಮ್ಮ ಇರಿ ಡ್ಯಾನ್ಸ್ ಮನ್ಪುವ ಅಲ್ಪ ಸಂಗೀತ ಉಂಡು ಅಲ್ಪ ಡ್ಯಾನ್ಸ್ ಉಂಡು ಅಲ್ಪ ಚೂರು ವೈನ್ ಉಂಡು ಅಲ್ಪ ಕೇಕ್ ಉಂಡು ದಾಯ ಗೊತ್ತುಂಡೆ ಅವು ಆ ಒಂಜಿ ಧರ್ಮದ ಸಂಸ್ಕಾರ ಅಕ್ಲ ಅಲ್ಪ ಅಂಚನೆ ಉಪ್ಪೋಡು ಅವು ರೂಢಿ.
ಓ
ನಮ್ಮದಾದ ಮನ್ಪ ಕೆಲವು ಜನ ಅಲ್ಲಿ ಪೋದು ಅಲ್ಪ ಒಂಜಿ ಕೇಕ್ ಕೊಂಡು ಬತ್ತ ನಮ್ಮ ನಮಗೆ ಕೊಂಚ ಕೇಕ್ ಎಕ್ಸ್ಟ್ರಾ ಸೇರಂದ್ರೆ ಅಲ್ಪದ ಎಡ್ಡೆ ವಿಚಾರ ಐನು ಪ್ರೋತ್ಸಾಹ ಮಂತದ್ದು ಐಕದಲ್ಲ ಕಮೆಂಟ್ ಮನ್ಪಂದೆ ಅವು ಆ ಒಂಜಿ ಸಂಸ್ಕೃತಿ ಆ ಸಂಸ್ಕೃತಿ ಕಡ್ಡಾಯ ಅವು ಬೋಡೆ ಎಂಗೇಜ್ಮೆಂಟ್ ಎಂಗೇಜ್ಮೆಂಟ್ ಆ ಈ ಕೇಕ್ ಬತ್ತನತೆ ಆ ಕುಡೊಂಜಿ ಮದ್ಮೆ ಪೋಯ ಅಲ್ಪ ಇಂಚಿನ ಐತೆ ನಮ್ಮ ಮುಸ್ಲಿಂ ಬಾಂಧವ್ಯನ ಮದ್ಮೆ ಉಂಡು ಅವು ಇಂಚಪ್ಪುಂಡು ಅಲ್ಪ ಹಿರೇಗೆ ಬಿರಿಯಾನಿ ಉಪ್ಪುಂಡು ಅಲ್ಪ ಗೀ ರೈಸ್ ಉಪ್ಪುಂಡು ಅಲ್ಪ ದಾಲ್ ಉಪ್ಪುಂಡು ಅಲ್ಪ ತರಕಾರಿ ಉಪ್ಪುಂಡು ಅಲ್ಪ ಹಿರೇಗೆ ಜೊಂಜಿ ಜಿಲೇಬಿ ಮಲ್ ಉಪ್ಪುಂಡು ಅಲ್ಪ ಹಿರೇಗೆ ಕಟ್ಟಂಚ ಉಪ್ಪುಂಡು ಉಪ್ಪುಂಡು ಮಾತ ಇಪ್ಪುಂಡು ಅಲ್ತಿರ್ದೊಂಜಿ ಟಿಕ್ಕಲ ಕಬಾಬುಲ್ನ ಪತ್ತು ಮತ್ತ ನಮ್ಮ ಗೊತ್ತಾನೇರಿ ಆ ಅಲ್ಪದ ಸಂಸ್ಕೃತಿ ಅವು ಕರೆಕ್ಟ್ ಸಂಸ್ಕೃತಿ ಅಲ್ಪ ಅಂಚನೆ ಉಪ್ಪೋಡು ಅವು ಆ ಸಂಸ್ಕೃತಿ ಕೂಡ ಇರೆಗೆ ಒಂಜಿ ಇರೆಗೆ ಜಿ ಎಸ್ ಪಿ ಪರಿವಾರದನ ಎತ್ತನ ಇರೆಗೆ ಬ್ರಾಹ್ಮಣ ಪರಿವಾರದನ ಮದ್ಮೇಲೆಗೆ ನಮ್ಮ ಪೋಪ ಅಲ್ಪ ಇರೆಗೆ ಆಕ್ಚುಲಿ ಅಲ್ಪ ಓಮ ಉಪ್ಪುಂಡು ಅಲ್ಪ ವೈದಿಕತೆ ಉಪ್ಪುಂಡು ಅಲ್ಪ ಜನಕುಲುಪ್ಪು ನಮ್ಮ ತೂತ ಅದೇ ಪೋದು ನಮ್ಮ ದಾದ ಅನ್ಪೋಡು ಅವು ಅಲ್ಪ ಇಪ್ಪೊಡಾಯ್ನ ನೆಂಚ ಆ ಸಂಸ್ಕೃತಿ ನಮ್ಮ ಪ್ರೀತಿ ಮನ್ಪೋಡು ಮಾತನ್ನ ತೂವೋಡು ನಮ್ಮ ಆ ನಮ್ಮ ದಾದ ಮನ್ಪೋ ಅವ್ರು ಓಮ ಪೊರ್ಲುಂಡು ಬಂದು ಅಲ್ಪ ಓಮ ಅನ್ಕೊಂಡು ಬತ್ತ ಇಡೀ ಒಟ್ಟಿದು ಇರೆಗೆ ನಮ್ಮ ದಾದಾತನಿಗೆ ಎನ್ನಾಗ ತನಗೆ ತಾನೇನು ಮಾಡುತ್ತಿದ್ದೇನೆ ತಿಳಿಯದ ಕೆಲ ಕೆಲಸ ಐತೆ ಜನಕ್ಲೇರ್ದ ಆತನ ಅಂಚ ಅಲಿಯ ಕಟ್ಟದ ವಿಷಯ ಐತೆ ಇಂಚಾತನಿಗೆ ಅಂಡ ಇತ್ತೆ ಇರೆಗೆ ಕರ್ಬದ ಬನಲೆದ ಘನಹೋಮ ಆ ಕರ್ಬದ ಬನಲೆ ಪನ್ಪು ನಾವು ಅತ್ಯಂತ ನಿಷಿದ್ದು ದಾಯಗ ಐನ ಬಗ್ಗೆ ವಾ ಪುರೋಹಿತೇರ್ಲ ಇದು ಮಾಡಬಾರ್ದು ಪನ್ಪುನಂಚಿನ ಸೂಚನೆ ಕೊರ್ಪು ಕೊರ್ಪುಜೇರು ಪನ್ಪುನವೇ ಒಂಜಿ ಗೊಂದಲ ಇರೆಗೆ
ಅದೊಂದು ಮದುವೆ ದಾನೆ ಎಂಗೇಜ್ಮೆಂಟ್ ದಾನೆ ಬೈದಂಡೆ ಒಂಜಿ ಕೋಲ್ಡ್ ಡ್ರಿಂಕ್ಸ್ ಉಪ್ಪುಂಡು ಹಾ ಹಾ ಎಂಗೇಜ್ಮೆಂಟ್ಗೆ. ಹ್ಮ್ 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 ಇದೆ ನಮ್ಮ ಮದುವೆಗೆ ಎತ್ತೀಜತ್ತೆ ತಮ್ಮಣ್ಣ, ನಮ್ಮ ಎಂಗೇಜ್ಮೆಂಟ್ ಡೇ ಉಲ್ಲ.
ಅದು ಎತ್ತ ಒಂಜಿ ಒಂಜಿ ಮಿನಿಟ್ ಒಂಜಿ ದಾಯ ಗೊತ್ತುಂಡು ಇರೆಗೆ ನನ್ನತ್ತೆ ಪೋಯ್ ಒಂಜಿ ಒಂಜಿ ಎಂಚಲ ಇದನ್ನ ಬನಲೆತ್ತೆ ಬಾಕಿ ಆಪುಂಡು ಈ ಹೋಮದ ಬನಲೆ ಬಾಕಿ ಆಪುಣ ಬುಡ್ಚಿ ದಾಪಂಡ ಇತ್ತೆ ಮೇಯ್ನ್ ಹೋಮ ಹೊರ್ತಲ ಹೋಮದ ಬನಲೆ ಅಂತೋಡು ದಾಯ ಬಂಡ ಇರೆಗೆ ದೇವ ದೈವರೆಗೆ ಒಂಜ ತಾಮ್ರ ಕಂಚಿ ಮಣ್ಣು ಪಿತ್ತಲ ಇಂಚಿನ ಶ್ರೇಷ್ಠ ಅಂತ ಪನ್ಪೆ
ಆ ಅದು ಹೋಮಗು ಬಟನಕ್ಲಿ ಇಲ್ಲಡೆಗೆ ಲೈನೆ ಪತ್ತ ಬರ್ಪೇರು.
ಆ ಇರೆಗ್ ಆರೆಡನೆ ಕೇ ನೋಡಿರು ಯಾನ್ ಕೇಂದೆ ಕಬ್ಬಿಣದ ಬನೆಯ ಬನಲೆಯಲ್ಲಿ ಇಂಥ ಶ್ರೇಷ್ಠ ಅಗ್ನಿ ಉರಿಬಹುದಾ?
ಹಾ
ಐಟು ತುಪ್ಪ ಐಟು ತುಪ್ಪ ಬೊಕ್ಕ ಬೇತೆ ಬೇತೆ ನಮಿದ ಹವಿಸ್ಸುಲು ಕರ್ಬೋಡು ಮಿಶ್ರಣ ಆಂಡ ಇರೆಗ್ ಪೊತ್ತುನ ಮೂಜಿನೇ ಗತಿ ದೋಷ ಅಂದೇ ಲೆಕ್ಕ ವಾಕಾರಣಗುಲ ಅಂತ ಶ್ರೇಷ್ಠ ಅಗ್ನಿ ಕರ್ಬದ ಬನಲಿ ಪೊತ್ತೆರೆ ಬಲ್ಲಿ.
ಓಹೋ
ಇತ್ತೆ ಪ್ರತಿ ಮದ್ಮೇಡ್ಲ ಪ್ರತಿ ಕಾರ್ಯಕ್ರಮಡ್ಲ ಆತನ ಕರ್ಬದ ಬನಲೆದ ಹೋಮ ಐರ್ದಾದ ದಯದೀದು ಒಂಜಿ ರಡ್ಡು ಬಾರೆದೊಂಡದೀದು ಐನ ಮಿತ್ತು ನಮ್ಮ ಇರೆಗ್ ಓಡ್ದೀದು ಓಡ್ದೀದು ಪೊಯ್ಯಲ ಸೀದಾ ಕೊಣತದ ಪೊಯ್ಯ ಪಾಡಿರ ಬಲ್ಲಿಂದುಂಡು ದಾಯಪಂಡ ಇತ್ತೆ
ಪೊಯ್ಯೆ ಪಾಡ್ದೆ. ಓಹೋ ಅತ್ತ ಈತೆ ಲಕ್ಷಗಟ್ಟಲೆ ಕೋಟಿ ಕೋಟಿಗಟ್ಟಲೆ ಖರ್ಚು ಮಲ್ತನ ಟೈಲ್ಸ್ ಗ್ರಾನೈಟ್ ಬುಡುವೆ ಹೋಮನ ಹಾ
ಅದನ್ನೇ ಅವೇ ಅವೇ ಯಾನ್ ವಿಷಯಕ್ಕೆ ಐಕೆ ಪನ್ಪುನ ಇರೆಗ್ ಸಂಪತ್ತಿನ ಇರುವು ಸಂಪತ್ತಲ್ಲ, ಸಂಪತ್ತಿನ ಅರಿವು ಸಂಪತ್ತು.
ಹಾ ಹಾ
ನಮ್ಮ ಏಪ ಸಂಪತ್ತು ನಮ್ಮ ಸಂಪತ್ತು ದಾದಾವಣ್ಣ ನಂಗೆ ತೆರಿಯೋಡುತ್ತೇನೆ ಅವು ಅವಲೆ ಗೊತ್ತಾನೆ. ಇರೇಗ ಖಾಲಿ ಪೊಯ್ಯನ್ ಕೊಣದು ಬತ್ತಿ ಇರ್ ಕಾಡ್ರದ್ ಇದು ಸುಧೀರ್ದ ಕೊಣದು ಪೊಯ್ಯ ಬಾಡ್ರೆ ಜೈಕ ದಾಯಪಂಡ ಐನು ಗಾಲ್ತದು ಐನು ಒಂಜಿ ಬಾಲ್ದಿಡು ರಾಪತ್ ಬುಕ್ಕ ಐಕ ಪಾಡ್ದು ಐನ ಮಿತ್ತಿರೆ ಗನೋಮದಿಯಿಂದ ಒಂಜಿ ಎಡ್ಡೆ ಪನ್ಪು
ಹಾ ನಿತ್ಯ ಇರು ಇಲ್ಲದ ಸುದ್ದಿ ಮನ್ಪುನು ಮದಿಮೆದವಲು ಹಳೆ ಕಟ್ಟಡ ಉಂಡು ಮನ್ಪುಂಡು ನೀರು ಇಜ್ಜ.
ಮತ್ ಇಜ್ಜಿ ಇಜ್ಜಿ ಅವತಾರ ನನ್ನ ಬರೋಡು ಇರೇಗ ಇತ್ತದ ಇರೇಗ ಇತ್ತದ ಇರೇಗ ಅಲಿಯ ಕಟ್ಟದ ನಂಕ್ ಬೋಡಾಯ್ಲೆ ಕಾವೊಂದಿತ್ತು ನಂಚಿನ ವಿಷಯನಿ ಅನ್ ಪನ್ಪುನು.
ಹಾ ಹಾ ವಿಷಯ ನೀರು ಪಂಡಾರೆ
ಅಲಿಯ ಕಟ್ಟಡ ಓಲಜ್ ಇರೇಗ ಅಲಿಯ ಕಟ್ಟದ ಕರೆಕ್ಟ್ ಮದ್ಮೆದ ನನ್ನ ಬರೋಡು
ಬೊಕ್ಕ ಪೋಯ್ ಬೊಕ್ಕ ಪೋಯ್ ಹಾ ಹಾ ಹಾ
ಇರೇಗ ಎಂಗೇಜ್ಮೆಂಟ್ ಇಡಲ್ಲ ಓಲು ಈರ್ ಎಂಗೇಜ್ಮೆಂಟ್ ಲೆತೋ ಬತ್ತನೆ ಇರ್ದಾದು ಯಾನ ತೂಯಿನ ಎಂಗೇಜ್ಮೆಂಟ್ ಇರೇಗ ಬಂದು ನಿತ್ತೆ.
ಅಂದು ಹಾ ಹಾ ಎಸ್ ಎಸ್ ಅಂದ್ ಇತ್ತೆ ಈ ಎಂಗೇಜ್ಮೆಂಟ್ಗೆ ದುಂಬು ಇದು ತುಳುವರಿ ಬರಿ ಬುರ ತೂಪೆರತ್ತ ಬಳಿ ಅವು ಅವು ಎಂಚಿನ ಆಯ್ತದಲ್ಲ ವಿಚಾರ ಉಂಡ.
ಹಾ ಹಾ ಒಂದುಂಡು ಬರಿ ಬರಿಕ್ ಬರಿಕ್ ಒಂಜಿ ಸ್ಪಷ್ಟತೆ ಉಂಡು.
ಹಾ
ಬರಿ ಒಂಜೇ ಬರಿತ ಇತ ಇರೇಗ ಕೆಲವಾರು ಬರಿಕೊಳ್ಳಲ್ಲ ಇರೇಗ ಆ ಒಂಜೇ ಬರಿತ ನಮ್ಕ ಅವೇ ಇರೇಗ ಐಟ್ ಗೋತ್ರ ನಮ್ಮಿಟ್ಟು ಬರಿ ಒಂಜೇ ಬರಿತ ಮದ್ಮೇಲ ಆನಂದ ಅಂಡ ಜೋಕುಲಿಗ್ ಒಂಚೂರು ಐನ್ ಕೇ ನೋಡುಂದಿ ದಯಪಂಡ ಇರೇಗ ಇತ್ತೀಚೆಗೆ ಒಂಜಿ ಲೇಖನಲ ಬರ್ತದೆ ಒಂಜೇ ನಮೂನೆದ ರಕ್ತ ಸಮ ರಕ್ತ ಸಂಬಂಧ ಬೀರ್ಂಡು ಇರೇಗ ಬರಿ ಬರಿ ಒಂಜಾರ ಬಲ್ಲಿ ಪನ್ಪುನವು ದಾಲ್ ಒವ್ವೇ ಒಂಜಿ ಕಾರ್ಯಕ್ರಮಲ ನಮ್ಮ ಹಿರಿಯಾಕ್ಲು ಪೊಕ್ಕಡೆ ಮಂತನೇ ಇಜ್ಜಿರಾವೆ ಇರೇಗ ದಾನಾತನಕ್ಕೆ ಎನ್ನಾಗ ಯಾನ ಪಾತೆರ್ನಾಗ ಕೆಲವು ಜನಕ್ಲಿಗಾವು ಇರೇಗ ಓಲಾ ಕೂಡ ಒಂಜಿ ಅನಾಗರಿಕ ಊರುಗಳು ತೋಪ ಒಂದುಲ್ಲೆ ಆ ಯಾನ ಮೂಲ ನಂಬಿಕೆಯನ್ನು ಪಾತೆರೊಂದುಲ್ಲೆ ಮೂಢನಂಬಿಕೆಯನ್ನು ಪ್ರಶ್ನೆ ಮಂತೊಂದುಲ್ಲೆ.
ಹಾ ಅಂದ್ ಅಂದ್ ಬಂಜ ಬಂಜಾನೆ ಹ್ಮ್ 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 ರಕ್ತ ಸಂಬಂಧ ಹಾ ಸಂಬಂಧ ಅಣ್ಣ ಅಣ್ಣೆಮೆಗೆ ಯಾಪೇರು ಅಣ್ಣೆಮೆಗೆ ಯಾಪೇರು ಹ್ಮ್ ಹ್ಮ್ ಮೂಢ ಮೂಢ ಮೂಢನಂಬಿಕೆ ಮೂಢನಂಬಿಕೆ ಒಂದುಂಟು. ಹಾ ಹಾ
ಇತ್ತೆ ಕೆಲವು ಜನಕ್ಕೂ ಪ್ರಶ್ನೆ ಅವು ದಾದ ಪಂಡ ಎಂಕುಲು ಇರೇಗ ಓಲಾ ಒಂಜಿ ದಿಕ್ಕಡು ನನ್ನ ಕುಡ ಇರೇಗ ಪುರಾತನ ಯುಗಕ್ಕೂ ಪಿರಲೆ ತೋಪೋಪೇನಾ ಇಜ್ಜಿ ನಮಕ್ ಇರೇಗ ಓಡೆಗ ಪೋಲೆ ಈರು ಏತ್ತಲ ಗೌಜಿ ಮನ್ಪುಲೆ ಅತನ ಈರು ಎಂಚಿನ ಖರ್ಚು ಮನ್ಪುಲೆ ಏತ್ತ ಮಲ್ಲ ಜನಲಾಲೆ ನಂಕ ಮನ್ಪುಲೆ ಆಂಡ ನಮ್ಮ ಬೆರಿಟ್ಟು ಸಂಸ್ಕೃತಿ ನಮ್ಮ ತುಳುನಾಡ ಸಂಸ್ಕೃತಿ ಪನ್ಪುನಂಚಿನ ಒಂಜಿ ಕಟ್ಟುಂಡತೆ ಅವು ನಮ್ಮಡ ನೆನಪು ಬೋಡು ಅವಿನ ಓಲ್ಲ ನಮ್ಮ ಐಕ್ ಲೋಪ ಆವಂದ ಲೆಕ್ಕ ನಮ್ಮ ಮನ್ಪೋಡು.
ಹ್ಮ್ ಹಾ
ಮದ್ಮೆದೆಟ್ಟಿ ಯಾನೀರೆ ಕೆಲವು ವಿಷಯ ಪನ್ಪೆನಲ್ಲ ನನ್ನ ಈರ್ನ ದಾಲ ಇತ್ತನ ಕೇನ್ಲೆ
ಎಸ್ ಎಸ್ ಅತ್ತೆ ಹೆಂಗಿರಿ ಬರಿತ ಬಗ್ಗೆ ಪನ್ನಾಗ ಬರಿ ತೂಪುನಿ ಜಾತಿ ದೊಲೈ ಅಂತರ್ಜಾತಿ ಅಂತರ್ಧರ್ಮದ ಮದುವೆ ಮುಟ್ಟೆತ್ತದ ರೈಟ್ ಬರಿ ತೋಡ.
ಯಾನೀರೆಗೆ ಅಂತರ್ಜಾತಿದ ಬಗ್ಗೆ ಇರೆಗೆ ಇತ್ತ ಪನ್ಪುನ ಹಿಡ್ದಲ್ಲ ಯಾನು ಯಾನು ಎನ್ನ ಮೆಗ್ದಿನಕ್ಲೆಗ್ ಯಾನು ಒಂಜಿ ಮಲ್ಲ ಕಿವಿ ಮಾತು ಕೊರ್ಪುನೆಂಚಿನ ಕೇಂಡ ಅಂತರ್ಜಾತಿ ಆಪುನ ಅತನ ಐನ ಬಗ್ಗೆ ಚರ್ಚೆ ಇರ್ತಲ್ಲ ನಿಕ್ಲು ಏರೆಗ್ಲ ಯಾನ್ ಬುಕ್ಕ ನಿಕ್ಲಿಗೆ ನನ್ನ ಪನ್ಪೆ ಅಪ್ಪೆಮ್ಮನ ಮನಸ್ಸು ನೋಯಿಸದು ಅಂಚಿನ ತೀರ್ಮಾನ ದೆತ್ತ ನೋಡ್ಚಿ ಎಂಚಿನ ತೀರ್ಮಾನ ದೆತ್ತೊಂಡರ್ನಲ್ಲ ಆ ನೆತ್ತೆರ್ದ ಗಿಟ್ಟಿನ ಪತ್ತೊಂದು ಆ ಅಪ್ಪೆ ಈ ಬಾಲೆಡ ಒಂಜಿ ಆತ ನಿರೀಕ್ಷೆ ದಿದುಪ್ಪಾಲು ಆನಾಡು ಪೊನ್ನಾಡು ನಿಕ್ಲು ಅಂತರ್ಜಾತಿಂದತ್ತು ಒವ್ವೆ ಅಪ್ಪೆಮ್ಮನ ಮನಸ್ಸಿಗೆ ಬೇನೆ ಅಪ್ಪನಂಚಿನ ತೀರ್ಮಾನವನ್ನು ದೆತ್ತ ನೋಡ್ಚಿ ನಿಕ್ಲಿಕ್ಲ
ಹಾ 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 ಹ್ಮ್ ಅಂತ ಅಪ್ಪ ಅಮ್ಮಗೆ ಸಮಾಧಾನ ಉಂಡು ಅಂತ ನಾವು ಅಂಚ ಅಪ್ಪೆ ಅಪ್ಪೆ ಅಮ್ಮನ ಕಣ್ಣೀರು ಪಾಡಡೆ ಪಾಡ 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 ನೆಲಕ್ಕೆ.
ಅವ ಅವಲಿ ಇರೆಗ ತೊಂಜಿ ವೇಳೆ ಅಪ್ಪೆಮ್ಮೆ ಬತ್ತು ಪಂಡೇರಿ ಅವು ಐಕ್ ಐನ ದಾನ ಮಹತ್ವ ಪನ್ಪು ನಾವು ನನ್ನ ಪಾತೇರ್ನಾಗ ಬರಿಯರ್ಲ ಯಾವ ಹಾ ಅದು ವಿಷಯ ಸರಿ ಆಯ್ತಾ?
ಎಸ್ ಎಸ್ ಖಂಡಿತ ಖಂಡಿತ. ಅಂದ ಇತ್ತೆ ನಮ್ಮ ಹಳೆಯ ಕಟ್ಟದ ಸಂಪ್ರದಾಯಡು ಮದಿಮೆದ ತಯಾರಿ ಎಂಚೊಪ್ಪುಂಡು ನಿಶ್ಚಯದಾನೆ ಉಂಗಿಲ ಪಾಡ್ನ ಕ್ರಮ ಅಂದೇನ ಪೂರ ಇರು ಪಂಡರ್ ಬಹುಶಃ.
ಅಂದ್ ಉಂಗಿಲ ನಮ್ಮೇಟು ಉಂಗಿಲ ಅಂತೂ ಸ್ಪಷ್ಟವಾದ ಉಂಗಿಲ ಪನ್ಪುಣಂಜಿ ಕ್ರಮನೇ ಇಜ್ಜಿ.
ಎಸ್ ಅವು ಇರು ಪಂತ ಆ
ಐಜಿ ಜನ ಪಂತಿ ಪನ್ನೆರಡು ಇಜ್ಜಿ ಬೋತಿ ದಯಪಂಡ ಎಂಕ್ಲೆಗ್ ಈರ್ನ ಈ ನಮ್ಮ ಓಮ ಗಿಮದ ಮತ್ತೆ ಪಿರಾಡು ಈ ಬನಲೆದ ಓಮ ತಿಕ್ಕನ ಅಲ್ಪ ಇರೆಗ್ ಮತ್ತೆ ಲೇಟ್ ಅನ್ನಂಗೆ ಇರೆಗ್ ನಮ್ಮಿಟ್ಟು ಓಲ್ಲ ಬಚ್ಚಿರ ಬಜ್ಜೆ ಕೊರ್ ಕೊರ್ದು ಆಪುನಡೆಗ್ ಅಡೆಗ್ ಅಡೆಗ್ ಆ ಮದ್ಮೆ ನಿಶ್ಚಿತಾರ್ಥ ಅನ್ರಿ. ಕೊಡೊಂಜಿ ದಾಯಗ ಅಲ್ಲಿಯ ಕಟ್ಟದ ಪೊನ್ನಗೊಂಜಿ ಶ್ರೇಷ್ಠತೆ ಅಂದಕೇಂಟ ಖಾಲಿ ಇರಿಯಾಕ್ಲು ಬತ್ತದ ಇತ್ತೆ ಇನಿ ಅಕ್ಲಕ್ಲೆ ನಕ್ಲಕ್ಲ ಆಯ್ಕೆ ಅಂತ ಬೇರೆ ಜೋಕ್ ಬೋಣ ಇರಿಯಾಕ್ಲು ಬತ್ತದ ಇರೆಗ್ ಒಂಜಿ ಪೊನ್ನನ್ ತೂದು ಆನನ್ ತೂದು ಆನನ್ ಆಯ್ಕೆ ಮಂತ ಪೋಯಿನ ಆನನ ಅಲ್ಲಿ ಅತಿ ಸಂತೋಷ ಅಲ್ಲಿ ಒತ್ತೋನು ಅಲ್ಲಿರೆ ಅವು ತ್ಯಾಗ. ಅಲ್ಲಿಗೆ ರಡ್ಡು ಭರವಸೆ ಪುಂಡು ಒಂಜ ಎಂಕ್ ಬರ್ಪಣ ಆನನ್ ಆತೇ ಒಂಜಿ ಜವಾಬ್ದಾರಿಯುತವಾದ ತೂದು ಪೇರು ಪನ್ಪಣ ಮುಕ್ಲಮಿತ್ತು ಭರವಸೆ ಇಲ್ಲ ತುಯಿನ ಆನನ್ ಆ ಎಂಚೊಪ್ಪು ಆತನ ಬುಕ್ಕಾಯನ ನೇಚರ್ ಎಂಚಾಯನ ಗುಣಕ್ಕುಲು ಎಂಚ ಗೊತ್ತುಪ್ಪು ಜೊತೆ ಆಂಡಲ ಇದಕ್ಕೆ ಆ ಹಿರಿಯಾಕ್ಲು ತುಯಿನ ಆನನ್ ಒತ್ತದು ಸಂತೋಷೋಡ ಅಲ್ಲಿ ಜತ್ತು ಪೋಪನಿಕೆ ಅಲ್ಲಿಗೊಂಜಿ ತ್ಯಾಗಿ ಅನ್ನ ಪೊನ್ನು ಪನ್ಪುನೇಕ್ ಶ್ರೇಷ್ಠತೆಗೆ ನಮ್ಮ ಮಾತೃ ಪ್ರಧಾನ ವ್ಯವಸ್ಥೆದ ಪಿರವಡ ಆ ಪೊನ್ನನ ತ್ಯಾಗೋಲು ಏತುಲ್ಲ ಪನ್ಪುನವು ಅವ ಇಟ್ಟು ಮತ್ತೆ ಗೊತ್ತ
ಬಾಲೆ ಆಪಲ್, ಅಕ್ಕ ಆಪಲ್, ಅಮ್ಮ ಆಪಲ್, ಮಾಮಿ ಆಪಲ್, ಅಜ್ಜಿ ಆಪಲ್, ಆಲ ಆಪಲ್ ಅಂಚಿನವಲು ಇರು ಉಂಗಿಲಾಗ ಮಹತ್ವ ಇಜ್ಜ ಪನ್ಪನ್ನ
ಪೂಜನೀಯವಾಯಿನಂಚಿನ ವಸ್ತವು ಉಂಗಿ ಉಂಗಿಲಾಗಿಜ್ಜಿ ಮತ್ತೆ ಇರೇಗತ್ತೆ ಮಂತೊಂದು ಪೋಪನಕ್ಲ ಅವು ಈ ಅಲಿಯ ಕಟ್ಟದ ಕ್ರಮ ಶಿಷ್ಟ ಪ್ರಕಾರ ಬಚ್ಚಿರ ಬಜ್ಜಿ ಇಡು ಅರಿವಾನೋಡು ಐನು ಪಗತ್ತದಾಯಿ ಪೆಟ್ಟಿಗೆನೆ ಅಲ್ಪ ಇರೆಗೆ ನಿಶ್ಚಿತಾರ್ಥ ಆಂಡ್ರಿ.
ಅಂತೂ ಒಂಜಿ ಲೋಹ ಒಂಜಿ ಬಂಗಾರ ಪಾಂಡ ಬಹುಶಃ ತಪ್ಪತ್ತಿಂದ ಆಪುಣೆ ದಯಬಂಡ ಒಂಜಿ ಎನ್ನ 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 ಆಣು ಎನ್ನ ಎನ್ನ ಮದ್ಮ್ಯಾಪನ ಬತ್ತದು ಇದು ಎನ್ನ ಬಡಿದಿ ಬಿ ಬಂದು ಬರೆದು ಪೋತಾಲ್ ಭುವನ.
ಅದು ಎಡ್ಡೆ ಇರೆಗೆ ಇತ್
ಎಸ್ ಏನ್ ಒಂಜಿ ನೆನಪುನು ಏನ ಎನ್ನ ಕಂಡನೆ ದೀದು ಪೋಯೆ.
ಇತ್ತ ಯಾನೆ ಒೇ ಕರೆಕ್ಟ್ ಇರ್ ಪನ್ನ ಯಾನಿರೆಗ್ ವಿಚಾರೋಡು ಪೋನಾಗ ನಮ್ಮ ದಾದಾಪನ ಪನ್ನಾಗ ಅಲಿಯ ಕಟ್ಟಿನ ಸಾಂಪ್ರದಾಯನ ಮದುಮೆನ ಮಾತ್ರ ಯಾನು ಪ್ರಶ್ನಿಸ ಪೊನ್ನಗಂಚಿನ ಒಂಜಿ ಉಂಗಿಲನ್ನು ಮಾತ್ರ ಇರೆಗ್ ಮುಕುಲತ್ತು ಇಡೀ ಅಂಚಿನ ಏತೋ ಆಸ್ತಿನೇ ಉಡುಗೊರೆ ಆದ ಕೊರಿಯರೆ ಅತನ ಇಂಚಿನೊಂಜಿ ಆಸ್ತಿನ ಒಂಜಿ ಮನಸ್ಸನೇ ಕೊರಿ ಇಡೀ ಇಡೀ ಸರ್ವಸ್ವಲ್ಲ ಉಡುಗೊರೆ ಕೊರ್ದ ಆತನ ಒಂಜಿ ಉಂಗುರೋಡು ಲೆಕ್ಕಾಚಾರ ಇಪ್ಪಂದು ಒಂಜಿ ಉಂಗುರೋಡು ಒಂಜಿ ಲೋಹದ ಉಂಗುರೋಡು ಆ ಪೊನ್ನು ತೃಪ್ತಿ ಆಪನೆತ್ತು ಆ ಆನ ತೃಪ್ತಿ ಏಪ ಶುರು ಆಪನ್ ಗೊತ್ತುಂಡ ಇರೆಗೆ ಎಡ್ಡೆ ರೀತಿದು ಆನ ಬಾಂಧವ್ಯನು ನಡತದಾದು ಆಲ ಪೋಯಿನ ಇಲ್ಲಲೊಂಜಿ ಬಾರಿ ಖುಷಿಟ್ಟು ಒಂಜಿ ಆಲು ಆ ಅನುಮಾನಾಗ ಅಲ್ಲಿಗೆ ಬೋಡಾಯನ ಅಲ್ಪ ಅಲ್ಲ ಒಂಜಿ ನಿಜವಾಯಿನ ಸಂತೃಪ್ತಿ ಬಾರಿ ಮಲ್ಲ ಹುಡುಗರೆ ಅಲ್ಪ ಅಪ್ಪೆತೆರೆ ಲೋಹ ಪಾಡ್ಯರೆ ಬಂಗಾರ ಪಾಡ್ಯರೆ ಸೀರೆ ಪಾಡ್ರೆ ಬಲ್ಲಿಂದ ಅತ್ತು.
ಹ್ಮ್ ಹ್ಮ್ ಎಸ್ ಎಸ್ ಹ್ಮ್ ಹ್ಮ್.